ಕಪ್ಗಳು ಹೆಂಗದಾವ ನೋಡ್ರಿ, ಚೆನ್ನಾಗಿದಾವ ಕಪ್ಗಳು. ಇದು ನಮ್ಮ ಮಗ ಬೀಗುಡಿ ಜಾತ್ರೆ ಒಳಗೆ ತೊಗೊಂಬಂದಾನ್ರಿ. ಹಾಗೆ ತಲೆಗೆ ಪ್ಯಾಕ್ ಹಾಕ್ಕೋಬೇಕಿತ್ತು, ಅದು ಒಂದಿಷ್ಟು ರೆಡಿ ಮಾಡಿ ಇಟ್ಕೊಂಡೀನಿ. ಇನ್ನೇನು ಟೀ ಕುಡಿದು ಬೆಳಗ್ಗೆ. Hi hello friends, good morning. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ಚಹಾ ಅದು ಕುಡಿದ್ಬಿಟ್ಟು ಇವಾಗ ಒಂದು ಪಾರ್ಸಲ್ ಇದು ಇದು ಮಾಡಿದ್ದೆ, ಆರ್ಡ್ರ್ ಮಾಡಿದ್ದೇನೆ ರೀ ಫ್ಲಿಪ್ಕಾರ್ಟಿಂದ. ಏನು ಪಾರ್ಸಲ್ಲು ಏನು ಅನ್ನೋದು ಕೂಡ ನಿಮ್ಗೆ ಪ್ರತಿಯೊಂದು ನಾನು ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ,
ಏನು ಆರ್ಡ್ರ್ ಮಾಡೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಅನ್ನೋದು ಕೂಡ ನಿಮ್ಗೆ ಹೇಳ್ತೀನಿ. ನನ್ನ ತಂಗಿ ತರಿಸಿದಳು, ಹಾಗಾಗಿ ನಾನು ಕೂಡ ಆರ್ಡ್ರ್ ಮಾಡಿದೆ. ಚೆನ್ನಾಗಿ ಅನಿಸುತ್ತೆ, ಚಲೋ ಇತ್ತು, ಕ್ವಾಲಿಟಿನೂ ಚಲೋ ಅದ. ಹಾಗಾಗಿಬಿಟ್ಟು ಇವಾಗ ತಲೆಗೆ ಒಂದಿಷ್ಟು ಪ್ಯಾಕ್ ಹಾಕ್ಕೊಂಡ್ರೆ ಹಾಕ್ಕೊಂಡು ಇವಾಗ ಕೆಳಗೆ ತಂಗಿ ಮನೆ ಅಲ್ಲಿ ಕೆಳಗೆ ಮನೆಗೆ ಹೋಗೇನಿ ರೀ, ಅಮ್ಮವ್ರ ಮನೆಗೆ. ಇವಾಗ ನಾನು ವಿಡಿಯೋ ಮಾಡಕತ್ತೀನಿ ರೀ. ನನ್ನ ತಂಗಿ ಓಪನ್ ಮಾಡಕತ್ತಾಳೆ ರೀ. ಅವಳಿಗೆ ಓಪನ್ ಮಾಡಿ ನೋಡೋಣ ಹೆಂಗದಾವ ಅಂತ ಹೇಳಿ ಅವಳ ಕೈಯಿಂದ ಓಪನ್ ಮಾಡ್ಸಕತ್ತೀನಿ. ಏನು ಅನ್ನೋದು ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ನನಗಂತೂ ತುಂಬಾ ಸಖತ್ ಇಷ್ಟ ಆಯಿತು. ತುಂಬ ದಿನ ಆಗಿತ್ತು ತರಿಸ್ಬೇಕು ಅಂದ್ಕೊಂಡಿದ್ದೆ, ಅದು ಆಗಿರಲಿಲ್ಲ. ಹಾಗಾಗಿ ಇವಾಗ ತರ್ಸೀನಿ ರೀ. ಓಪನ್ ಮಾಡಕತ್ತಾಳ, ಟೈಟಾಗಿ ಕುಂತ್ಬಿಟ್ಟದ. ಇವಾಗ ನಾನು ತೆಗಿತಾ ಇದ್ದೆ ನೋಡಿ, ಏನಂತ ಗೆಸ್ ಮಾಡಿ ನೋಡೋಣ ಏನಿರ್ಬೋದು ಅಂತ. ಪಾಟ್ಗಳು ಇಡೋಕೆ ನಾನು ಗಿಡಗಳು ಇಡೋದಕ್ಕೆ ಸ್ಟ್ಯಾಂಡ್ ತರಿಸಿದ್ದೀನಿ ರೀ. ಎಷ್ಟಂದ್ರೆ ಟೂ ಹಂಡ್ರೆಡ್ ಫಾರ್ಟಿ ಸೆವೆನ್ ಹೋಗ್ಯದ್ರಿ, ಟೂ ಹಂಡ್ರೆಡ್ ಫಿಫ್ಟಿನೇ ಅಂತಲೇ ಹೇಳ್ಬೋದು. ಹಾಗಾಗಿಬಿಟ್ಟು ಇವಾಗ ತೆಗೆದು ಓಪನ್ ಮಾಡಕತ್ತಾಳ್ರಿ. ಎರಡು ಎರಡು ಒಂದದ್ರೊಳಗೆ ಎರಡು ಎರಡು ಇಟ್ಟಾರೆ. ನೋಡೋಕೆ ಸಣ್ಣ ಕಟ್ಟಿನೇ ಇರ್ಬೋದು, ಆದ್ರೆ ತುಂಬಾ ಚೆನ್ನಾಗಿ ಅದಾವ. ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳ್ಸ್ಯಾರ ರೀ, ತುಂಬಾ ಚೆನ್ನಾಗಿ ಅದಾವ. ನಿಮಗೂ ಕೂಡ ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ನೀವು ಕೂಡ ಯಾರೆಲ್ಲ ತರಿಸಿದ್ದೀರಾ ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಪ್ರತಿಯೊಬ್ಬರು ವಿಡಿಯೋ ಪೂರ್ತಿ ನೋಡಿರಿ, ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ನೋಡಿ ಕಮೆಂಟ್ ಮಾಡಿ, ನಮಗೂ ಖುಷಿ ಆಗುತ್ತೆ. ನೋಡಿರಿ ಈ ಥರ ಅದಾವ. ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯಿತು ನನಗೆ.
ಇಲ್ಲ, ಅದಿಲ್ಲ, ಅದಿಲ್ಲ. ಅದನ್ನು ತಗೊಂಡಂಗ ಇರ್ತಾವ ಈ ಥರ.
ಟೂ ಫಿಫ್ಟಿನೇ ಅಂತ ಅನ್ಬೋದು. ನಾಲ್ಕು ಬಂದವ್ರಿ ಸ್ಟ್ಯಾಂಡ್. ಹಾಗೆ ಕೆಳಗಡೆ ಕ್ಲಿಪ್ಗಳನ್ನು ಬಟನ್ಸ್ ಕೊಟ್ಟಾರ್ರಿ, ಅದಕ್ಕೆ ಹಚ್ಚಕ್ಕೆ ಕೆಳಗಡೆ. ಯಾವ ಥರ ಅದಾವಂತ ತೋರಿಸ್ತೀನಿ ನಿಮ್ಗೆ. ಜಂಗ್ ಬರಬಾರ್ದು ಅಂತಂದ್ಬಿಟ್ಟು ಪ್ಲಾಸ್ಟಿಕ್ಕು ರಬ್ಬರ್ದು ಇದು ಇರುತ್ತಲ್ಲ, ಅವು ಕೆಳಗಡೆ ಹಚ್ಚಾಕ ಕೊಟ್ಟಾರೆ.
ಇದನ್ನು ತುಂಬ ಮಿಸ್ ಮಾಡ್ತಾ ಇದ್ದೀನಿ ರೀ ತೋರಿಸ್ತೀನಿ ಇದನ್ನು ತುಂಬ ಮಿಸ್ ಮಾಡ್ತಾ ಇದ್ದೀನಿ ರೀ ತೋರಿಸ್ತೀನಿ.
ಹಾಗೆ ನಾನು ಕೂಡ ಬೆಳಗ್ಗೆ ಊಟ ಮಾಡ್ತಾಯಿದ್ದೀನಿ. ಚಪಾತಿ, ಆಲೂಗಡ್ಡೆ ಪಲ್ಯ, ಒಂದು ಸ್ವಲ್ಪ ಸೇವ ಹಾಕ್ಕೊಂಡು ಊಟ ಮಾಡಕತ್ತೀನಿ ನೋಡಿ.
ನೋಡಿರಿ, ನಟ್ಟುಗಳು ಕೊಟ್ಟಾರ್ರಿ ಸ್ಟ್ಯಾಂಡಿಗೆ, ಡಿಸ್ಪ್ಲೇ ಗಿಡಕ್ಕೆ ಹಚ್ಚಾಕ.
ಎಲ್ಲ ಊಟ ಅದು ಮುಗಿಸ್ಕೊಂಡು ಈಗ ಮೇಲ್ಗಡೆ ಬಂದೆ ನಾನು.
ಈ ಥರ
ಬಂದುಬಿಟ್ಟು ಇವಾಗ ಎಲ್ಲವಕ್ಕೂ ಬಟನ್ ಹಚ್ಚಿಬಿಟ್ಟು ಇಟ್ಟರಾಯ್ತು ಅಂತಂದು ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ.
ಈ ಥರ ಅದಾವ್ರಿ, ಇದು ಹಚ್ಚಕ್ಕೆ ಕೊಟ್ಟಾರ್ರಿ. ಓಪನ್ ಮಾಡಿ ತೋರಿಸ್ತೀನಿ ರೀ ಇದು.
ಯಾವ ಥರ ಅದಾವ ಅನ್ನೋದು ಕೂಡ ತೋರಿಸ್ತೀನಿ ನಿಮ್ಗೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಈ ಥರ ನೋಡಿರಿ
ನಾಲ್ಕಿದೆ, ಎಷ್ಟಂದ್ರೆ ಟೂ ಫಿಫ್ಟಿ ಅಂದ್ರೆ ಅರವತ್ತು ಅರವತ್ತು ಅರವತ್ತ ನಾಲ್ಕು ಹಿಂಗೆ ಬಿಡ್ಬೋದು ರೇಟು ಬಂದು ಒಂದೊಂದು ಸ್ಟ್ಯಾಂಡಿಗೆ.
ಸ್ಟ್ಯಾಂಡಿಗೆ ಈ ಥರ
ಪರವಾಗಿಲ್ಲ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗದಾವ ನೋಡಿ. ಇವಾಗ ಕೂಡಿಸ್ತಾ ಇದ್ದೀನಿ ನೋಡಿರಿ, ಈ ಥರ ಅದ. ತುಂಬಾ ಚೆನ್ನಾಗಿದಾವೆ. ಇವಾಗ ತೋರಿಸ್ತೀನಿ ರೀ ಯಾವ ಥರ ರೆಡಿ ಮಾಡಿ ಇಟ್ಟೀನಿ ಅನ್ನೋದು.
ಇವಾಗೆಲ್ಲನೂ ರೆಡಿ ಮಾಡಿ ಫಿಕ್ಸ್ ಮಾಡಿ ಈಗ ಇಡ್ತಾ ಇದ್ದೀನಿ ನೋಡಿ. ಈ ಥರ ಕೆಳಗಡೆ ಇಟ್ಟು ಇದು ಮಾಡ್ತಾಯಿದ್ದೆ ನಾನು. ಹಾಗಾಗಿಬಿಟ್ಟು ಎಲ್ಲನೂ ಈ ಥರ ಸರಿಸ್ಬಿಟ್ಟು ಯಾವ್ಯಾವ ಗಿಡ ಅಂತ ಅನ್ನೋದು ನಿಮ್ಗೆ ತೋರಿಸ್ತೀನಿ ರೀ. ಜಳಕ ಅದು ಮಾಡಿದ್ದೆ, ಹಾಗೆ ತಲೆ ಸ್ನಾನ ಮಾಡಿದ್ದೆ, ಹಾಗೆ ಟವಲ್ ಕೂಡ ಹಾಗೇ ಇದೆ. ಇವಾಗೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಇಡೋಣ ಅಂದ್ಕೊಂಡು ಇವಾಗ ಇಡ್ತಾಯಿದ್ದೀನಿ.
ಗಿಡಗಳು ಹಚ್ಚೋದಂದರೆ ತುಂಬಾ ಇಷ್ಟ ನನಗಂತ್ರ. ನಾನು ಕೂಡ ಒಂದು ಕೆಲವೊಂದು ವಿಡಿಯೋಸ್ ನೋಡಿದ್ದೀನಿ. ಟೆರೇಸ್ ಗಾರ್ಡನ್ ಅಮ್ಮ ಅವರು ವಿಡಿಯೋಸ್ ತುಂಬಾ ಇಷ್ಟ ಆಗುತ್ತೆ. ಅವ್ರು ಎಷ್ಟೆಲ್ಲ ಗಿಡಗಳು ಬೆಳೆಸಿದ್ದಾರೆ ಟೆರೇಸ್ ಮೇಲೆ, ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವ್ರದ್ದು ನೋಡಿಬಿಟ್ಟು ನನಗೂ ಕೂಡ ತುಂಬಾ ಗಿಡಗಳು ಬೆಳೆಸ್ಬೇಕು ಅನ್ನೋದು ತುಂಬಾ ಹುಚ್ಚಾಗಿಬಿಟ್ಟಿದೆ ಫ್ರೆಂಡ್ಸ್. ಹಂಗಾಗಿ ನನಗೆ ಎಷ್ಟಾಗುತ್ತೆ ಅಷ್ಟು ನೋಡಿಕೊಂಡು ಗಿಡಗಳು ತಂದು ಹಚ್ಚಿ ಇಟ್ಟರಾಯ್ತು ಅಂದ್ಕೊಂಡು ತೊಗೊಂಬಂದೀನಿ ರೀ.
ಹೇಗೆ ಕಾಣ್ತಾ ಇದೆ ಅನ್ನೋದು ಕೂಡ ಕಮೆಂಟ್ಸಲ್ಲಿ ತಿಳಿಸಿ ನೋಡಿ. ಈ ಥರ ಎಲ್ಲನೂ ಜೋಡಿಸಿ ಇಟ್ಟು ನೋಡಿ. ಮೊನ್ನೆ ತಂದಿರೋದು ದಾಸವಾಳ ಹೂವು, ದಾಸವಾಳ ಹೂವಿನ ಗಿಡ ರೀ. ಹಾಗೆ ಡ್ರೀಮ್ ಫ್ಲವರು, ಕನಕಾಂಬ್ರ ಮತ್ತು ಸೇವಂತಿಗೆ, ರೋಜ್ಮೇರಿ, ಹಾಗೆ ಶಂಖಪುಷ್ಪಿ, ತುಳಸಿ, ಹಾಗೆ ಒಂದು ತೆಂಗಿನ ಮರ ಚಿಕ್ಕದೊಂದು ಮನೆಯಲ್ಲಿ ಪೂಜೆಗೆ ಇಟ್ಟಿರೋದು ಸಸಿ ಆಗಿತ್ತಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಎತ್ತಿಟ್ಟೀನಿ ನೋಡಿ. ಈಗ ಈ ಥರ ಇದೆ. ಮತ್ತು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಅಡುಗೆ ಮನೆಗೆ ಬಂದು ಇವಾಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಟೇನಿ ರೀ, ಒಂದು ಕಡೆ ಸಾಂಬಾರಿಗೆ ಇಟ್ಟೇನಿ ರೀ, ಎಲ್ಲನೂ ಕೂಡ ಈ ಥರ ಇಟ್ಟೇನಿ ರೀ. ಇನ್ನೊಂದು ದಿನ ನಾನು ಕಿಚನ್ ರೂಮಿಂದು ಯಾವ ಥರ ಇಟ್ಕೊಂಡೀನಿ ಅನ್ನೋದು ಕೂಡ ಹೋಮ್ ಟೂರ್ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿನಿ. ಯಾವಾಗಾಗುತ್ತೆ ಏನೋ ನೋಡೋಣ. ಹಾಗೆಯೇ ಸ್ವಲ್ಪ ಪಟ ಪಟ ಕೆಲಸ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಕೆಲಸ ಇತ್ತು, ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ಗಿಡಗಳು ಅಂದರೆ ತುಂಬಾ ಇಷ್ಟ. ಹಾಗಾಗಿಬಿಟ್ಟು ಎಲ್ಲನೂ ಮುಗಿಸ್ಕೊಂಡು ಇವಾಗ ರಾತ್ರಿ ಊಟಕ್ಕೆ ಅಡುಗೆನೂ ಕೂಡ ಮಾಡಿ ಇಟ್ಟಿದ್ದೀನಿ ರೀ. ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ, ಸ್ವಲ್ಪ ಕೆಲಸ ಇದೆ, ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ನಿಮ್ಗೆ. Take care.